ಚನ್ನಪಟ್ಟಣ ಅಭ್ಯರ್ಥಿಗಳ ಭವಿಷ್ಯ ಮತಪೆಟ್ಟಿಗೆಯಲ್ಲಿ ಭದ್ರ. ಕಾಂಗ್ರೆಸ್ ಜೆಡಿಎಸ್ ಹಣ ಹಂಚಿಕೆ ಎಷ್ಟೆಷ್ಟು ಗೊತ್ತಾ? ಹೈ ವೋಲ್ಟೇಜ್ ಕಣದೊಂದಿಗೆ ಜಿದ್ದಾಜಿದ್ದಿನ ರಾಜಕೀಯ ಕಾಳಗಕ್ಕೆ ಸಾಕ್ಷಿಯಾಗಿದ್ದ ಚನ್ನಪಟ್ಟಣ ಉಪಚುನಾವಣೆ ಶಾಂತಿಯುತವಾಗಿ ಮುಗಿದಿದೆ. ಸಣ್ಣ ಪುಟ್ಟ ಮಾತಿನ ಚಕಮಕಿ ಹೊರತುಪಡಿಸಿದರೆ ಕ್ಷೇತ್ರದಲ್ಲಿ ಯಾವೊಂದು ಅಹಿತಕರ ಘಟನೆಗಳು ನಡೆದಿಲ್ಲ. ಕಳೆದ ಹದಿನೆಂಟು ದಿನಗಳಿಂದ ಅಬ್ಬರದ ಪ್ರಚಾರದಲ್ಲಿ ಕಾಣಿಸಿಕೊಂಡಿದ್ದ ಕೇಂದ್ರ ಹಾಗೂ ರಾಜ್ಯದ ನಾಯಕರು ಮತದಾನದ ದಿನದಂದು ಕಾಣೆಯಾಗಿದ್ದರು. ಇಬ್ಬರು ಎದುರಾಳಿ ಅಭ್ಯರ್ಥಿಗಳಾದ ಸಿಪಿ ಯೋಗೀಶ್ವರ್ ಮತ್ತು ನಿಖಿಲ್ ಕುಮಾರಸ್ವಾಮಿ ಕ್ಷೇತ್ರದಲ್ಲಿ ಅಲ್ಲಲ್ಲಿ ಕಾಣಿಸಿಕೊಂಡಿದ್ದರು. ಪ್ರತಿ ಎರಡು ಗಂಟೆಗೊಮ್ಮೆ ಮತದಾನದ ಶೇಕಡಾವಾರು ಪ್ರಮಾಣ ಏರಿಕೆಯಾಗುತ್ತಲೇ ಇತ್ತು. ಫಸ್ಟ್ ವೋಟರ್ಸ್, ಸೀನಿಯರ್ಸ್ಗಳು ಸಹ ಸಮಾಧಾನದಿಂದಲೇ ಕಾದು ತಮ್ಮ ಹಕ್ಕು ಚಲಾಯಿಸಿದರು. ಕ್ಷೇತ್ರದಲ್ಲಿನ ಎರಡ್ನೂರ ಎಪ್ಪತ್ತಾರು ಮತಗಟ್ಟೆಗಳಲ್ಲಿಯೂ ಲೈವ್ ಸ್ಟ್ರೀಮಿಂಗ್ ವ್ಯವಸ್ಥೆ ಮಾಡಲಾಗಿತ್ತು. ಎಲ್ಲಿಯೂ ಮತದಾನದ ಗೌಪ್ಯತೆ ಸೋರಿಕೆಯಾದ ವರದಿಗಳು ಬಂದಿಲ್ಲ. ಯಾವುದೇ ಗೊಂದಲಗಳಿಲ್ಲದೆ ಶಾಂತಿಯುತವಾಗಿ ಮುಕ್ತಾಯಗೊಂಡಿತ್ತು ಬೈ ಎಲೆಕ್ಷನ್. ಎಲ್ಲಿಯೂ ಇವಿಎಂ ಕೈಕೊಟ್ಟ ಬಗ್ಗೆ ವರದಿಗಳಾಗದಿರೋದು ಈ ಬಾರಿಯ ವಿಶೇಷ. ಈ ಉಪಚುನಾವಣೆಯಲ್ಲಿ ಹಣದ ಹೊಳೆಯೇ ಹರಿದಿದೆಯೇ ಎಂಬ ಸಂಶಯ ಕಾಡ್ತಾ ಇದೆ. ಈವರೆಗೂ ನಡೆದ ಎಲ್ಲ ಚುನಾವಣೆಗಳಿಂತಲೂ ಚನ್ನಪಟ್ಟಣ ಉಪಚುನಾವಣೆಯೇ ಅತ್ಯಧಿಕ ದುಬಾರಿ ಎನ್ನಬಹುದು. ಮೂಲಗಳ ಪ್ರಕಾರ ಪರಸ್ಪರ ಜಿದ್ದಿಗೆ ಬಿದ್ದವರಂತೆ ಹಣ ಹಂಚಿಕೆ ಮಾಡಿದ್ದಾರೆ ಎನ್ನಲಾಗಿದೆ. ಮತದಾನಕ್ಕೂ ಹಿಂದಿನ ರಾತ್ರಿ ಶುರುವಾದ ಹಣ ಹಂಚಿಕೆ ಮತದಾನದ ಕೇಂದ್ರಗಳವರೆಗೂ ಹಬ್ಬಿತ್ತು ಎನ್ನಲಾಗಿದೆ. ಒಂದು ಪಕ್ಷದವರು ರಾತ್ರಿ ಎರಡು ಸಾವಿರ ನೀಡಿದರೆ ಮತ್ತೊಂದು ಪಾರ್ಟಿಯವರು ಎರಡೂವರೆ ಸಾವಿರ ನೀಡಿದ್ದರು. ಎರಡು ಸಾವಿರ ನೀಡಿದ್ದವರು ಬೆಳಗ್ಗೆ ಹೆಚ್ಚುವರಿಯಾಗಿ ಒಂದೂವರೆ ಸಾವಿರ ರೂಪಾಯಿ ಹಂಚಿಕೆ ಮಾಡಿದ್ದರೆ ಎದುರಾಳಿ ಪಡೆ ಅವರಿಗಿಂತ ಐದುನೂರು ಹೆಚ್ಚಿಗೆ ಎರಡು ಸಾವಿರ ರೂಪಾಯಿ ನೀಡಿದೆ. ಪ್ರತಿ ಓಟಿಗೂ ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿ ಹಂಚಿಕೆಯಾಗಿರುವ ಬಗ್ಗೆ ಮಾಹಿತಿಗಳಿವೆ.
ಜೊತೆಗೆ ಒಂದು ಪಕ್ಷವು ಹಣದೊಂದಿಗೆ ಒಂದು ಕುಟುಂಬಕ್ಕೆ ಸೀರೆ, ಮೂಗುತಿ, ಬೆಳ್ಳಿ ದೀಪ, ಬೆಳ್ಳಿ ಕಾಯಿನ್, ಇಪ್ಪತ್ತೈದು ಕೆಜಿ ಅಕ್ಕಿ ಹೀಗೆ ಇವುಗಳಲ್ಲಿ ಯಾವುದಾದರೂ ಒಂದನ್ನ ಹಂಚಿಕೆ ಮಾಡಿದೆ ಎನ್ನುವ ಸುದ್ದಿಯೂ ಇದೆ. ಸದ್ಯದ ಮಟ್ಟಿಗೆ ಎರಡು ಪಕ್ಷಗಳಿಂದ ಪ್ರತಿ ಮತದಾರರಿಗೆ ಕನಿಷ್ಠ ನಾಲ್ಕು ಸಾವಿರದಿಂದ ಹತ್ತು ಸಾವಿರ ರೂಪಾಯಿವರೆಗೂ ಸಂದಾಯಗೊಂಡಿದೆ ಎನ್ನುವುದೇ ಈ ಚುನಾವಣೆಯ ವಿಶೇಷ. ಒಟ್ನಲ್ಲಿ ಮತದಾರ ಯೋಗೀಶ್ವರ್ಗೆ ಜೈ ಅಂತಾನೋ ನಿಖಿಲ್ ಅಣ್ಣನ್ಗೆ ಕೈ ಹಿಡಿತಾನೋ ಕಾದು ನೋಡಬೇಕಿದೆ. Bureau report, focus Karnataka.